ಹೊರತು ಒಳ್ಳೇದು ಮಾಡಿದರೆ ಒಟ್ಟ ಸ್ವರ್ಗ ಸುಖ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ಧನ್ಯವಾದಗಳು
ಮೇಡಮ್ ಅವ್ರು ನಮ್ಮನ್ನ ಅಳಿಸಿ ಕಳಿಸ್ತಾರೆ ಇವತ್ತು. ಒಂದ್ ಮಾತು ಹೇಳಿದ್ರಿ ನೇ ಭಾಳ ಚಂದ. ಏನಂದ್ರ ಈ ಟಿವಿ ಬಂದಾವ ನೋಡ್ರಿ, ಮೊದಲು ಟಿವಿ ಬಹಳ ದೊಡ್ಡ ಇದ್ದು, ಆ ಮುಂದೆ ಕೂತವ್ರು ಬಹಳ ತೆಳ್ಳಗ ಇದ್ರು. ಇವತ್ ನೋಡ್ರಿ ಟಿವಿ ಬಹಳ ತೆಳ್ಳಗಾಗ್ಯಾವ, ಮುಂದೆ ಕೂತವ್ರು ಬಹಳ ದಪ್ಪಾಗ್ಯಾವ ಅಂತ ಹೇಳಿದ್ರು. ಇಷ್ಟು ಮಂದಿ ಹಿರಿಯರದಿರಿ ನೀವು, ನಿಮ್ಮೆಲ್ಲರಿಗೆ ನಾ ಕೇಳ್ತೀನಿ, ಇಷ್ಟು ಮಂದಿ ವೇದಿಕೆ ಮೇಲೆ ಕೂತೀವಿ. ನಮ್ಮ ಮಾಧವ ಗುಡಿ ಸರ್ ನೋಡ್ರಿ, ನನ್ ನೋಡ್ರಿ, ನಮ್ಮ ಮುತ್ತು ಪತ್ತಾರ್ ಸರ್ ನೋಡ್ರಿ, ಇಲ್ಲಿ ಬಾಜು ಪಾಪ ನಮ್ಮ ಮೇಡಮ್ ಅವರು ಕೂತಾರಿ. ನಾ ಏನ್ ಹೆಚ್ಚಿಗೆ ಮಾತಾಡಂಗಿಲ್ರಿ.
ಮೇಡಮ್. ಅವ್ರು ಏನು ಭಾಳ ಸೊಗಸಾಗಿ ತಮ್ಮ ವಾದವನ್ನು ವ್ಯಕ್ತಪಡಿಸಿದ್ರು. ಒಂದು ದೊಡ್ಡ ಚಪ್ಪಾಳೆ ಬರಲಿ. ನೋಡಿ, ಬಂಗಾರದ ನೋಡಿ ಬಂಗಾರದ ತಟ್ಟಿಯೊಳಗಿದ್ದಾಗ ಉಣ್ಣುವಾಗ ನಮ್ಮ ಸಂಬಂಧಗಳ ಬಂಗಾರದಂಗಿದ್ವು ಅಂತ, ಬೆಳ್ಳಿ ತಟ್ಟಿಯೊಳಗೆ ಉಣ್ಣುವಾಗ ನಮ್ಮ ಸಂಬಂಧಗಳು ಬೆಳ್ಳಿ ಹಂಗಿದ್ವು ಅಂತ, ತಾಮ್ರದ ತಟ್ಟಿಯೊಳಗೆ ಉಣ್ಣುವಾಗ ನಮ್ಮ ಸಂಬಂಧಗಳ ತಾಮ್ರದ ಗತೆ ಇದ್ವು ಅಂತ, ಈಗ ಪೇಪರ್ ತಟ್ಟಿಯೊಳಗೆ ಉಣ್ತೀವಿ, ಪೇಪರ್ ತಟ್ಟಿಯೊಳಗೆ ಸಂಬಂಧಗಳು ಹರಿದು ಹೋಗ್ತಾವು ಅನ್ನುವಂಥದ್ದು ಅವ್ರ ವಾದ ಮೇಡಮ್. ಇದಕ್ಕೆ ನಿಮ್ಮ ವಾದ ಒಂದು ಆಧುನೀಕರಣ ವರ ಅನ್ನೋದಕ್ಕೆ ಯಾವ ರೀತಿ ಒಂದು ಆ, ನಿಮ್ಮ ವಾದವನ್ನ ಮಂಡಿಸ್ತೀರಿ ಅನ್ನೋದು ಬರಲಿ ಮೇಡಮ್.
ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು, ಗುಲಾಮಳಿಗಳೆಲ್ಲ ಸಲಾಮು ಹೊಡೆಯಲ್ಲ. ಈ ಹಾಡು ಯಾಕೆ ನೆನಪಾತಂದ್ರ, ಮೇಡಮ್ ಅವ್ರೊಂದು ಹೇಳಿದ್ರಿ, ಈಗ ಗಂಡ ಹೆಂಡತಿ ಪರಿಚಯ ಮಾಡ್ಬೇಕಂದ್ರ ಇದು ನನ್ನ ಮಗು, ಇದು ಅವ್ರ ಮಗು, ಇದು ನಮ್ಮ ಇಬ್ಬರ ಮಗು ಅಂತ. ಈಗ ಅಷ್ಟು ಧೈರ್ಯದಿಂದ ಯಾಕೆ ಹೇಳ್ತಾರಂತಂದ್ರ ಎಲ್ಲರಲ್ಲಿ ಸ್ವಾಭಿಮಾನ ಸಮಾನತೆ ಐತೆ. ಹಿಂದಿಗಿನ ಕಾಲದಾಗ ಅವ್ರು ಇಲ್ಲ ಅಂತ ಅನ್ಕೊಂಡಾರ, ಇತ್ತು. ಮಹಿಳೆಯರು ಏನ್ ಮಾಡ್ತಿದ್ರು, ಹೊರಗೆ ಹಾಕೋತಿದ್ದಿಲ್ಲ. ಹೇಳಿ ಅವ್ರು ಹೆಂಗಿತ್ತಂದ್ರ, ಅಂಗಿಯ ಮೇಲೊಂದು ಅಂಗಿಯ ಅಂದ ಗಂಡ ಮತ್ತೊಬ್ಬಕ್ಕೆ ಜೊತೆ ಸಂಬಂಧ ಇದ್ದಾಗ ಹೇಳ್ತಾನ, ಇಲ್ಲಿ ಬಹಿರಂಗವಾಗಿರ್ಬೋದು, ಅವ್ರು ಏನ್ ಗೊತ್ತದ ಹೆಂಡತಿಗೆ, ಬಟ್ ಹೇಳ್ತಿದ್ದಿಲ್ಲ ಆಕಿ. ಹೆಂಗ್ ಹೇಳ್ತಿದ್ಲ ಅಂದ್ರೆ ಗಂಡಗ್ ನೋವಾಗ್ಲಾರ್ದಂಗ ಹೇಳ್ತಿದ್ಲ. ಅಂಗಿಯ ಮ್ಯಾಲೊಂದಂಗಿ ಚಂದೇನ ನನರಾಯ, ಅಂಗಿಯ ಮೇಲೊಂದಂಗಿ ಚಂದೇನ ನನರಾಯ, ನಾ ಮುಡ್ದ ಮಲ್ಲಿಗೆ ಅವಳೊಮ್ಮೆ ಮುಡಿಯಲಿ, ನಾ ಮುಡ್ದ ಮಲ್ಲಿಗೆ ಅವಳೊಮ್ಮೆ ಮುಡಿಯಲಿ, ಅವಳಿಗೂ ಸಂತೋಷ ಪಡ್ಲಿ. ಅಂದ್ರ ಗಂಡಗ ಮಾತಿನಾಗ ತಿಳಿಸಿ ಹೇಳ್ತಿದ್ಲ ಹೆಣ್ಮಗಳು ಆಗಿನ ಕಾಲದಾಗ. ಆಗೇನೇನು ಸ- ಇದು ಇಲ್ಲ ಅಂತಲ್ಲ, ಯಾಕೆ ಹಂಗ ಹೇಳ್ತಿಲ್ಲ ಅಂತಂದ್ರ ಅದನ್ನ ಹೊರಗೆ ಹಾಕೋತಿದ್ದಿಲ್ಲ ಆಕಿ. ಆದ್ರೆ ಈಗಲ್ಲ, ಈಗಿನ ಶತಮಾನ ಹೆಂಗೈತಂದ್ರ ಬಹಳ ಸರಿ ಸಮಾನ, ಭಯನೇ ಇಲ್ಲ. ಯಾಕಂತಂದ್ರ ಆಧುನೀಕರಣದ ಸಮಾನತೆ ಐತೆ. ಮತ್ ಇನ್ನೊಂದು, ಅವ್ರ ಹಿಂದಿಕಿನ ಕಾಲದಾಗಿನ ಈಗಿನ ಕಾಲದ ವ್ಯತ್ಯಾಸ ಅಂದ್ರ, ಅವ್ರು ಹೇಳ್ತಾರ ಅವಾಗ ಈಗ ಈಗ ನಂಗೆ ಡೈರೆಕ್ಟ್ ಮಾತಾಡ್ತಾರಲ್ಲ, ಅವ್ರು ಮಾತಾಡ್ತಿದ್ದಿಲ್ಲ ಹಂಗ.
ಈ ಗಂಡ ಹೆಂಡತಿ ಕೂಡೆ ಹೋಗ್ತಾರ, ಕೂಡೆ ಡ್ಯೂಟಿ ಮಾಡ್ತಾರ. ಹೊಲಕ್ಕೆ ಹೋಗೋರು ಕೂಡ ಜಲ್ದಿ ಎದ್ದು ಅಡಿಗೆ ಮಾಡ್ಕೊಂಡು ಗಂಡ ಹೆಂಡತಿ ಕೂಡೆ ಹೊಲಕ್ಕೆ ಹೋಗಿ ಅಲ್ಲಿನೂ ಕೆಲಸ ಮಾಡ್ತಾರ. ಬಹಳ ಆನಂದದ. ಜಾಬ್ ಮಾಡೋರಾಗಿರ್ಬೋದು, ಕೆಲಸ ಮಾಡೋರಾಗಿರ್ಬೋದು. ಬಟ್ ಹಿಂದಿನ ಕಾಲದಾಗ ಹೆಂಗಿತ್ತಂದ್ರ, ಇದು ಹೇಳ್ಬೇಕಂತಂದ್ರೆ ನಾನು ನಿನಗಂದ್ರೆ ತುಂಬಾ ಇಷ್ಟ, ನೀ ನನಗಿಷ್ಟ, ಜೋಡಿಲೇ ಮಾತಾಡ್ಕೊಂಡು ಹೋಗ್ತಾರೆ. ಅವಾಗ ಇಷ್ಟ ಇದ್ರು ಹೇಳಕ್ ಆಗ್ತಿದ್ದಿಲ್ಲ ಮಹಿಳೆಯರಿಗೆ, ಹೆಣ್ಮಗಳಿಗೆ. ಏನಂತಿದ್ಲಂತ ಸಾವಕಾಶ ಹೇಳಿದಂತತೆ, ರೀ ಒಂದ್ ಮಾತು ಹೇಳ್ಬೇಕಂದ್ರೆ ವಿಚಾರ ರೀ, ಹ್ಞೂ ಹೇಳ ರೀ, ಹ್ಞೂ ಹೇಳ, ಏನಿಲ್ರಿ ನಿಮ್ಮ ಹೃದಯದಾಗ ಯಾವಾಗ್ಲೂ ನಾನೇ ಇರ್ಬೇಕಂತ ನನ್ನ ಆಸೆ. ಗಂಡ ಹಿಂಗ್ ನೋಡಿದಂತ, ಇರಲಿಲ್ಲ ನಿನಗ್ಯಾರು ಬೇಡ ಅಂದ್ರೆ, ಆದ್ರೆ ಒಂದ್ ಮಾತ ಅಲ್ಲಿ ಹೆಣ್ಮಕ್ಳ ಜೋಡಿ ಜಗಳ ತೆಗಿಬೇಡ ಅನ್ನೋ. ಇದು ಹಿಂದ್ಕಿನ ಕಾಲದಾಗ ರೀ. ಆದ್ರ ಈಗಿನ ಕಾಲದಾಗ ಏನಿಲ್ಲ, ಜಸ್ಟ್ ಗೊತ್ತಾಗ್ಬಿಡ್ತೈತೆ, ವಾಟ್ಸಪ್ ಫೇಸ್ಬುಕ್ ಎಲ್ಲ ಚೆಕ್ ಮಾಡ್ತಾರೆ. ಬಟ್ ಅವರು ಹಂಗಿರಂಗಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈಗಿನವರ ಪುಣ್ಯವಂತರ, ಬಹಳ ಅಂಡರ್ಸ್ಟ್ಯಾಂಡಿಂಗ್ ಐತಿ ಲೈಫ್, ಬಹಳ mutual understanding is very important in our life. ಯಾಕಂದ್ರೆ ಆಧುನೀಕರಣದಲ್ಲಿ ಎಲ್ಲರೂ ಬಹಳ ಚಂದಾಗಿ ಬದುಕಾಕತ್ತಾರ. ಇಲ್ಲಿ ನೀವು ಕುಂತೀರಿ ನೀವು ಕುಂತೀರಿ ಅಂದ್ರೆ ಏನ ಒಪ್ಕೋಬೇಕಂತಂದ್ರ ಬಾಂಧವ್ಯದ ಬೆಸುಗೆ ಚೆನ್ನಾಗೈತಿ. ಪರಸ್ಪರ ಸಂಬಂಧ, ಅನುರಾಗದ ಅನುಬಂಧ, ನನ್ನ ನಿನ್ನ ಸಂಬಂಧ ಯಾರು ಮುರಿಯದ ಸುಖಾನುಬಂಧ, ಇದೇ ನಮ್ಮ ದಾಂಪತ್ಯದ ಬಂಧ ಅನ್ನೋದು ಇಂದಿನ ಆಧುನೀಕರಣದ ಒಂದು ವರ ಮತ್ತು ಈಗಿನ ಜೀವನ ಶೈಲಿ ಅಂತ ನನ್ನ ವಾದ.
ದೊಡ್ಡ ಚಪ್ಪಾಳೆ ಬರಲಿ ಮೇಡಮ್ ಅವ್ರಿಗೆ. ಸರ್, ಸಮಾನತೆಯನ್ನ ಮತ್ತೆ ಸಾರಿದ್ದು ಆಧುನೀಕರಣ ಅಂತಾರೆ. ಅವತ್ತಿನ ಅಸಮಾನತೆಯ ಕಾಲದಲ್ಲಿ ಬದುಕು ನರಕ ಆಗಿತ್ತು, ಎಕ್ಸ್ಪೆಷಲಿ ಹೆಣ್ಣಿನ್ನು ಅಂತ ರುದ್ರಮ್ಮ ಮೇಡಮ್ ಅವ್ರ ವಾದಿಗೆ ನಿಮ್ಮ ಪ್ರತಿವಾದ ಬರಲಿ ಸರ್. ಒಂದ್ ದೊಡ್ಡ ಚಪ್ಪಾಳೆ ಬರಲಿ ಎಲ್ಲರಿಗೂ, ದೊಡ್ಡ ಚಪ್ಪಾಳೆ.
ಮೇಡಮ್ ಅವರು ಒಪ್ಕೊಂಡಿರ್ತಕ್ಕಂಥ ಮಾತು ಮೊದಲನೇದು ಏನು ಅಂತಂದ್ರೆ, ಹಿಂದಿನ ಒಂದು ಜಾನಪದ ಗೀತೆಯನ್ನು ಹೇಳಿ ಹಾಡಿದ್ರು ಹೇಳಿದ್ರು ಅವರು. ಅವಾಗಿರ್ತಕ್ಕಂಥ ಸಾಮರಸ್ಯ ಇವತ್ತಿಲ್ಲ. ಇವತ್ತು ಬರೇ ಒಂದು ಮಿಸ್ ಕಾಲ್ ಬಂದ್ರೆ ಡೈವರ್ಸ್ ಕೊಡುವಂತ ಪರಿಸ್ಥಿತಿ ಬಂದಿರ್ತದೆ ಇವತ್ತು. ಆಕೆ ಅಂಗಿ ಮೇಲೊಂದು ಅವ ಒಬ್ಬಳ ಜೊತೆ ಇನ್ನೊಬ್ಬಳನ್ನ ಇಟ್ಕೊಂಡ್ರು ಕೂಡ ಒಪ್ಕೊಳ್ತಕ್ಕಂಥ ಹಿಂದಿನ ಸ್ತ್ರೀಯರಿದ್ರೆ, ಇವತ್ತು ಬರೇ ಯಾವ್ದೋ ಒಂದು ಹೆಣ್ಮಕ್ಳ ಮಿಸ್ ಕಾಲ್ ಬಂದ್ರೆ ಡೈವರ್ಸ್ ಕೊಡುವಂತ ಪರಿಸ್ಥಿತಿ. ಇವತ್ತು ಕೋರ್ಟಿನೊಳಗೆ ಬಹಳಷ್ಟು ಕೇಸ್ಗಳು ಯಾವದಾವ ಅಂತಂದ್ರೆ ಆಸ್ತಿವಿಲ್ಲ, ಕೊಲೆ ಸುಲಿಗೆವಿಲ್ಲ. ಯಾರು ಹೆಚ್ಚದಾವು ಅಂತಂದ್ರೆ ಸರ್ ನೀವೇ ಹೇಳ್ಬೇಕು, ಡೈವರ್ಸ್ ಕೇಸ್ ಅದಾವ ಇಲ್ಲ ಹೇಳಿ. ಒಬ್ಬ ವಕೀಲರಾಗಿ ನೀವು ಇಲ್ಲಿ ಒಪ್ಕೋಬೇಕಿಲ್ಲ, ಡೈವರ್ಸ್ ಕೇಸ್ಗಳು ಇವತ್ತು ಇದಾವೆ.
ಸರ್ ನಾ ಹೇಳ್ತೀನಿ ರೀ, ಯಾಕೆ ಅವಾಗ ಒಪ್ಕೋತಿತ್ತಂದ್ರೆ ಹೆಣ್ಮಕ್ಳಿಗೆ ಹೊರಗೆ ಬಂದು ಹೇಳಕ್ ಧೈರ್ಯ ಇರ್ಲಿಲ್ರಿ. ಯಾಕಂದ್ರೆ ಭಯ ಹೆಚ್ಚು ಕಮ್ಮಿ ಅಂತ ಮನಿ ಬಿಟ್ಟು ಹೊರಗೆ ಹಾಕ್ತಿದ್ರು. ಈಗ ಹೊರಗೆ ಹಾಕ್ರಿ ಬದುಕ್ ತೋರಿಸ್ರಂತ ಕೆಪಾಸಿಟಿ ಐತಿ ಈಗ. ಅದಕ್ಕೆ ಈಗ ಹೇಳ್ತಾ ಧೈರ್ಯದಿಂದ. ಅವಾಗ ಏನಂತ ಬಾವಿಯರ ಬೀಳ್ಬೇಕ. ಇನ್ನೊಂದು ಸತಿ ಸಗಮನ ಹಂಗ ನಡೀತಿತ್ತು. ಧೈರ್ಯ ಯಾಕೆ ಹೆಣ್ಮಕ್ಳು ಪ್ರತಿಯೊಂದು ನುಂಗಿ ನುಂಗಿ ಯಾವ್ದಕ್ ಬದುಕ್ತಿದ್ರಂದ್ರ ಬ್ಯಾರೆ ಆಪ್ಷನ್ ಇರ್ಲಿಲ್ಲ. ತಂದೆ ತಾಯಿ ಏ ಕೊಟ್ಟ ಮನ್ಯಾಗ ಅಲ್ಲೇ ಇರ್ಬೇಕು ನೀ, ಸತ್ರ ಅಲ್ಲೇ ಸಾಯ, ಮುತ್ತೈದ್ ಸಾವು ಬರ್ತದ ತಂದೆ ತಾಯಿ ಹೇಳೋರು. ಅಲ್ಲಿ ಗಂಡ ಬಿಟ್ರೆ ಬೇರೆ ಬದುಕಕ್ ಪ್ರಪಂಚ ಇರ್ಲಿಲ್ಲ, ಶಿಕ್ಷಣ ಇರ್ಲಿಲ್ಲ, ಜ್ಞಾನ ಇರ್ಲಿಲ್ಲ. ಯಾಕಂತಂದ್ರೆ ಸ್ವಂತ ಅವ್ರಿಗೆ ಆ ಡಿಸಿಷನ್ ತಗೊಳ್ತಕ್ಕಂಥ ಕೆಪಾಸಿಟಿನ ಕೊಟ್ಟಿರ್ಲಿಲ್ಲ, ಅಷ್ಟು ಭಯದಿಂದ ಇಟ್ಟಿದ್ರು. ಈಗ ಹಂಗಿಲ್ಲ, ಬಹಳ ಈಗ ಮುಂದುವರ್ದಾರ. ನೀವು ಏನ ಮಾಡ್ರಿ ಕೇಳುವಂತ ಕೆಪಾಸಿಟಿ ಹೆಣ್ಮಕ್ಳಿಗೆ ಐತಿ, ಧೈರ್ಯನೂ ಐತಿ, ಆ ತಾಕತ್ ಅವ್ರು ಬೆಳೆಸ್ಕೊಂಡಾರ. ಇದು ಆಧುನೀಕರಣ, ಇದು ಆಧುನಿಕ.
ಅದಕ್ಕೆ ಹೇಳಿದ್ರು ನಾನು ಕೋರ್ಟ್ನಾಗ ಕೇಸ್ ಅಂಜಿಕೆ ಅದಾವ ಅಂತ ಹೇಳಿದ.
ಇದು ಆಧುನೀಕರಣ.
ಅದಕ್ಕೆ ನಾನು ಹೇಳಿದ್ದು ಧೈರ್ಯ ಬಂದಾಗ ಕೋರ್ಟ್ನಾಗ ಕೇಸ್ ಹೆಚ್ಚದ ಅಂತ ಹೇಳಿದ್ದು ನಾನು. ಇರ್ಲಿ, ಅದೇನೋ ಇರ್ಲಿ. ಆ, ಒಂದ್ಸಲ ಏನಾಯ್ತಂತ, ಗಂಡ ಹೆಂಡತಿ ಇಬ್ರು ಮಲ್ಕೊಂಡಿದ್ರು. ಇಬ್ರು ಒಂದೊಂದು ಮೊಬೈಲ್ ಹಿಡ್ಕೊಂಡು ಮಲ್ಕೊಂಡಿದ್ರು. ಅವ್ರು ಆ ಕಡೆ ಹೆಂಡತಿ ಮಲ್ಕೊಂಡಿದ್ರು, ಈ ಕಡೆ ಗಂಡ ಮಲ್ಕೊಂಡಿದ್ದ, ನಡು ಒಂದ್ ಮಗು ಇತ್ತು. ಅವರಿಬ್ರು ಮೊಬೈಲ್ ನೋಡ್ತಾನೆ ನೋಡ್ತಾನೆ ಇದ್ರು. ಮಗು ಅವರಿಬ್ರು ನೋಡ್ತಿತ್ತು, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ನೋಡ್ತಿತ್ತು. ಆ ಮಗು ಅಂತತ್ತ, ಅಲ್ಲ ಇವ್ರೇನ್ ನನ್ನ ಹಡ್ದಾರ ಏನ್ ಡೌನ್ಲೋಡ್ ಮಾಡ್ಕೊಂಡಾರ ಅಂತ ಹೇಳಿ. ಇವತ್ತಿನ ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತದಂತಂದ್ರ ಎಲ್ಲವನ್ನ ನಾವು ಡೌನ್ಲೋಡ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ. ಒಂದ್ಸರಿ ಕನ್ಯೆ ನೋಡಕ್ ಹೋಗಿದ್ರಂತ್ರಿ. ಕನ್ಯೆ ನೋಡಕ್ ಹೋದ ಕೂಡಲೇ ಅಲ್ಲಿ ಹುಡುಗಿ ಕೇಳಿದ್ರಂತ, ನಿನ್ಗ ಅಡಿಗೆ ಏನೇನ್ ಬರ್ತದವ? ಏ, ಎಲ್ಲ ಬರ್ತದಲ್ರಿ, ಎಲ್ಲ ಬರ್ತದ. ಏನೇನ್ ಬರ್ತದ? ಜೊಮ್ಯಾಟೋದಾಗ ಆರ್ಡರ್ ಮಾಡಿದ್ರೆ ಎಲ್ಲ ಬರ್ತದ್ರಿ ಅಂತಂತ. ಅಂದ್ರೆ ಆಕಿ ಅಡಿಗೆ ಬರುದಿಲ್ಲ, ಜೊಮ್ಯಾಟೋದಾಗ ಆರ್ಡರ್ ಮಾಡಿ ತರ್ಸಕ್ಕೆ. ಈ ವ್ಯವಸ್ಥೆಯೊಳಗೆ ಇವತ್ತು ಆಧುನೀಕರಣ ನಾವು ಬಂದು ನಿಂತಿದ್ದೀವಿ. ಆತ್ಮೀಯರೇ, ಇವತ್ತು ಹಳ್ಳಿಗಳೆಲ್ಲ ವೃದ್ಧಾಶ್ರಮಗಳಾಗಿದ್ದಾವೆ, ಹಳ್ಳಿಗಳೆಲ್ಲ ವೃದ್ಧಾಶ್ರಮಗಳಾಗಿದ್ದಾವೆ. ಇರ್ತಕ್ಕಂಥ ಎಲ್ಲ ಪಾಲಕರು ಮಕ್ಕಳೆಲ್ಲ ಏನ್ ಮಾಡಕತ್ತಾರೆ, city out of country ಎಲ್ಲ ಹೋಗ್ತಾ ಇದ್ದಾರೆ. ಪಾಲಕರನ್ನೆಲ್ಲ ವಯಸ್ಸಾಗಿರ್ತಕ್ಕಂಥ ಎಲ್ಲ ಪಾಲಕರನ್ನ ಹಳ್ಳಿ ಒಳಗೆ ಬಿಟ್ಟು ಹೋಗ್ತಾ ಇದ್ದೀವಿ. ಹಿಂದಿನ ಕಾಲದೊಳಗೆ ಹಳ್ಳಿ, ನಾವು ಹಳ್ಳಿ ಒಳಗೆ ಹೆಂಗ್ ಬದುಕ್ತಿದೀವಿ ಅಂತ ಅನ್ನೋದಕ್ಕೆ ಇವತ್ತೇನಾಗಿದೆ ಅನ್ನೋದಕ್ಕೆ, ಹಳ್ಳಿ ಒಳಗೆ ನಮ್ಮ ಮನೆ ಪಕ್ಕದಾಗ ಯಾವ ಜಾತಿಯವ ಇರ್ತಾನ ಅಂತ ಗೊತ್ತಿರ್ತಿರ್ಲಿಲ್ಲ ನಮಗೆ, ಯಾವ ಧರ್ಮದವ ಇರ್ತಾನ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಅವ ನಮ್ಗೆ ಕಾಕ ಆಗಿರ್ತಿದ್ದ, ಅಣ್ಣ ಆಗಿರ್ತಿದ್ದ, ಮಾವ ಆಗಿರ್ತಿದ್ದ. ಇವತ್ತಿನ ದಿನಮಾನದೊಳಗ ನಾವು ಆ ವ್ಯವಸ್ಥೆಯನ್ನು ಕಾಣ್ಲಿಕ್ಕೆ ಸಾಧ್ಯದೇನ್ರಿ? ಇಡೀ ಹಳ್ಳಿನೇ ಒಂದು ಕುಟುಂಬವಾಗಿರ್ತಿತ್ತು ಹಿಂದೆ. ಇವತ್ತು ಆ ವ್ಯವಸ್ಥೆಯಿಂದ ನಾವು ಪೂರ ದೂರ ಆಗಿದ್ದೀವಿ. ನಾವೆಲ್ಲ ಜಾತಿ ವ್ಯವಸ್ಥೆಯೊಳಗೆ ಸಿಕ್ಕೊಂಡು ಸಾಯ್ತಾ ಇದ್ದೀವಿ. ನಾವು ಆ ಜಾತಿ ಈ ಜಾತಿ ಅಂತೆಲ್ಲ ಬಡದಾಡ್ ಸಾಯ್ತಾ ಇದೀವಿ. ಇದೆಲ್ಲ ಕಾರಣ ಏನು ಅಂದ್ರೆ ಆಧುನೀಕರಣ ಅಂತೇಳಿ. ಯೂಸ್ ಅಂಡ್ ಥ್ರೋ ಒಂದು ಸಣ್ಣ ಕಥೆಯನ್ನು ಹೇಳ್ಬಿಡ್ತೇನೆ ಇಲ್ಲಿ. ಇಬ್ಬರು ಗಂಡ ಹೆಂಡತಿ I A S ಅಧಿಕಾರಿಗಳವರಿಬ್ರು. ಅವರಿಗೆ ಮಾವ ಇದ್ದ, ಒಂದ್ ಮಗು ಇತ್ತು. ಒಟ್ಟು ನಾಲ್ಕು ಜನ, ಇಬ್ಬರು ಗಂಡ ಹೆಂಡತಿ I A S ಅಧಿಕಾರಿಗಳು, ಅವರಿಗೆ ಒಬ್ಬ ಮಾವ ಇದ್ದ, ಒಂದ್ ಮಗು ಇತ್ತು. ಇಷ್ಟು ಇರ್ತಕ್ಕಂಥ ಒಂದು ಮನೆಯೊಳಗ ಹೆಂಡತಿ ವಯಸ್ಸಾಗಿರ್ತಕ್ಕಂಥ ಮಾವ ಇದ್ದ. ಹೆಂಡತಿ ಗಂಡನ್ ಕರೆದು ಹೇಳಿದ್ಲು, ನನಗ ಇನ್ ಮ್ಯಾಗ ನಿಮ್ಮ ಅಪ್ಪಗ ಊಟಕ್ಕೆ ಕೊಟ್ಟ ತಾಟ್ ತೊಳೆಯಕ್ಕಾಗಲ್ಲ, ನನಗ ಇನ್ ಮ್ಯಾಗ ನಿಮ್ಮ ಅಪ್ಪಗ ಊಟಕ್ಕೆ ಕೊಟ್ಟ ತಾಟ್ ತೊಳೆಯಕ್ಕಾಗಲ್ಲ, ನೀವು ಯೂಸ್ ಅಂಡ್ ಥ್ರೋ ಪ್ಲೇಟ್ ತರಬೇಕು ಅನ್ಲಕ್ಕಿ. ಯೂಸ್ ಅಂಡ್ ಥ್ರೋ ಪ್ಲೇಟ್ ತಗೊಂಬರ್ಬೇಕು ಅಂದ್ರೆ ಊಟಕ್ಕೆ ಕೊಡ್ತೀನಿ, ಅದನ್ನ ಊಟ ಮಾಡ್ಬೇಕು, ಬಿಸಾಕ್ಬೇಕು ಅಂದ್ಲು. ಇದು ವ್ಯವಸ್ಥೆಯೊಳಗ ಗಂಡ ಅನಿವಾರ್ಯವಾಗಿ ಒಪ್ಕೋಬೇಕಾಯ್ತು. ಯೂಸ್ ಅಂಡ್ ಥ್ರೋ ಪ್ಲೇಟ್ ತಂದು ಕೊಟ್ಟ, ದಿನ ಹತ್ತು ಹೊಂಟ್ರ ಆ ಊಟಕ್ಕೆ ಅದ್ರಾಗೆ ಕೊಡ್ತಿದ್ಲು, ಅವುಗಳನ್ನು ಊಟ ಮಾಡ್ತಿದ್ರು, ಹೊರಗೆ ಹೋಗಿದ್ದಿದ್ರು. ಇದು ದಿನನಿತ್ಯ ನಡೆದಿರ್ತಕ್ಕಂಥ ಕೆಲಸ. ಒಂದು ದಿನ ಆಕಸ್ಮಿಕವಾಗಿ ಮಗನ್ ಅಲ್ಮರಿ ತೆಗೆದ್ರು ಇವರಿಬ್ರು ಗಂಡ ಹೆಂಡತಿ ಸೇರಿ. ಅಲ್ಮರಿ ತೆಗೆದಾಗ ಅಲ್ಲಿ ಏನಿತ್ತು ಅಂದ್ರ, ಇವ್ರೇನ್ ಯೂಸ್ ಅಂಡ್ ಥ್ರೋ ಪ್ಲೇಟ್ ತಂದು ಊಟ ಮಾಡಿ ಹೊರಗೆ ಹೋಗ್ತಿದ್ರಲ್ಲ, ಅವನ್ನೆಲ್ಲ ತಂದು ಅಲ್ಲಿ ಇಟ್ಕೊಂಡಿದ್ದವ. ಆ ಮಗು ಏನ್ ಮಾಡಿದ, ಯೂಸ್ ಅಂಡ್ ಥ್ರೋ ಪ್ಲೇಟ್ಗಳ ಹೊರಗೆ ಹೋಗೋದು ಪ್ಲೇಟ್ಗಳನ್ನ ತಂದು ಅಲ್ಮರಿ ಒಳಗೆ ಇಟ್ಕೊಂಡಿದ್ದ. ಅಮ್ಮ ಕೇಳ್ತಾಳೆ, ಇವನ್ಯಾಕೆ ತಂದು ಇಟ್ಕೊಂಡು ಹೊಲಸಿಲ್ಲ ಅಂದ್ಲು. ಅಮ್ಮ, ನೀವಿಬ್ರು I A S ಅಧಿಕಾರಿಗಳು, ನಿಮ್ಗೆಲ್ಲ ಕೋಟ್ ಲಕ್ಷಾಂತರ ರೂಪಾಯಿ ಪಗಾರ ಬರ್ತದೆ, ನಾಳೆ ನನಗೆ ಇಂಥ ಪಗಾರ ಸಿಗ್ತದೋ ಇಂಥ ನೌಕರಿ ಸಿಗ್ತದೋ ಎಲ್ಲ ಗೊತ್ತಿಲ್ಲ, ನಾಳೆ ನೀವು ಮುದುಕರಾದಾಗ ಬೇಕಲ್ಲ ಅದಕ್ಕೆ ತೆಗೆದಿಟ್ಟಿನಿ ಅಂದಂತ.
ಈ ವ್ಯವಸ್ಥೆ ಇವತ್ತು ನಾವು ಆಧುನೀಕರಣಕ್ಕೆ ಹೊಂದಿಕೊಂಡು ಹಳೆಯದೆಲ್ಲವನ್ನು ಮರೆತು ಹಿರಿಯರನ್ನ ಗೌರವಿಸ್ತಕ್ಕಂಥ. ಒಂದ್ಸರಿ ಒಬ್ಬ ಮೊಮ್ಮಗ ಕೇಳಿದ್ನಂತ, ಅಜ್ಜ ಹಿಂದಿನ ಕಾಲದೊಳಗೆ ನೀವು ಹೆಂಗ್ ಇರ್ತಿದ್ರಿ, ನೆಟ್ ಇರ್ಲಾರ್ದೆ ಹೆಂಗ್ ಬದುಕ್ತಿದ್ರಿ ಅಂದ್ರೆ, ಅವ ಅಜ್ಜ ಹೇಳಿರ್ತಕ್ಕಂಥ ಒಂದು ಮಾತು, ಇವತ್ತು ನೀವೇನದಿರ್ಲ ಸಂಸ್ಕಾರ ಇರ್ಲಾರ್ದೆ ಬದುಕ್ತಿರ್ಲ, ಹಿಂಗ್ ನಾವು ಅವಾಗ ಬದುಕ್ತಿದ್ದೀವಿ ಅಂತ ಹೇಳಿದ್ನಂತ. ಸಂಸ್ಕಾರ ಇಲ್ಲದೆ ನೀವೇನ್ ಇವತ್ತು ಬದುಕ್ತೀರಿ, ನಾವು ಹಂಗ ನೆಟ್ ಇರ್ಲಾರ್ದೆ ಬದುಕ್ತಿದ್ದೀವಿ ಅಂತಂತಕ್ಕಂಥ ಮಾತನ್ನ ಅವತ್ತು ಅಜ್ಜ ಹೇಳಿರ್ತಕ್ಕಂಥದ್ದು. ಸಂಸ್ಕಾರ ಅಂತಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಅದ. ಇವತ್ತು ಆ ಸಂಸ್ಕಾರದಿಂದ ನಾವೆಲ್ಲ ದೂರ ಸರಿತಾ ಇದ್ದೀವಿ. ಆ ಸಂಸ್ಕಾರವನ್ನ ಬೆಳೆಸ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗ್ಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ದೊಡ್ಡ ಚಪ್ಪಾಳೆ ಬರಲಿ ಸರ್. ಅಪಿ ಸ್ವರ್ಣಮಯಿ ಲಂಕಾಯೇ ನಮೇ ಲಕ್ಷ್ಮಣ ರೋಚತೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಒಂದು ರಾಮಾಯಣದಲ್ಲಿ ಮಾತು ಬರ್ತದೆ ಸರ್. ಜನನಿ ಮತ್ತು ಜನ್ಮಭೂಮಿ ಸ್ವರ್ಗಕ್ಕಿಂತ ಮಿಗಿಲು ಅಂತ. ಆದ್ರೆ ಇವತ್ತಿನ ಸಂದರ್ಭದೊಳಗೆ ಏನಾಗಿದೆ ಅಂದ್ರೆ, ಜನ್ಮಭೂಮಿ ಸ್ವಿಸ್ ಬ್ಯಾಂಕ್ ಒಳಗೆ ಅಡ ಇಟ್ಟಿರಿ, ಜನನಿನ ವೃದ್ಧಾಶ್ರಮದೊಳಗೆ ಇಟ್ಟಿದ್ದೀರಿ. ಹಾಗಾಗಿ ಸಮಾಜದಲ್ಲಿ ವೃದ್ಧಾಶ್ರಮಗಳು ಹೆಚ್ಚಾಗ್ತಿದಾವು ಅಂತ ಹೇಳಿ ಬಹಳಷ್ಟು ನೋವಿನಿಂದ ಹೇಳಿದ್ರು. ಸಂಸ್ಕಾರ ಇಲ್ಲದೆ ಬದುಕುತ್ತಿರುವಂತಹ ಬದುಕು ಇದು ಅಂತ ಅವಳು ಒತ್ತಿಯಾಗಿ ಹೇಳಿದ್ರು ಸರ್. ನಿಮ್ಮ ಮಾತು ಬರಲಿ ಸರ್.
ಆಧುನಿಕತೆ ಶಾಪ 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 ಅಂತ ಹೇಳಿ ನಮ್ ಗಿರಿಜಾ ಮೇಡಮ್ ಅವ್ರು ಬಹುತೇಕ ಎಲ್ಲಾರ ಕಿವ್ಯಾಗ ಹೂ ಇಟ್ಟದ್ದೇ ಇಟ್ಟದ್ದು.
ಸರ್ ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ. ಆತ್ಮೀಯರೇ, ಇದು ಕೊನೆ ರೌಂಡ್ ಮಾಡ್ತಾ ಇದೀವಿ ನಾವು. ಈ ಎರಡೇ ರೌಂಡಿಗೆ ಮುಗಿಸ್ತಾ ಇದೀವಿ. ಮೂರು ರೌಂಡ್ ಮಾಡ್ತಿದ್ವಿ ಪ್ರತಿ ಬಾರಿಗೂ. ವೇಳೆ ಬಹಳ ಆಗಿದ್ರಿಂದ ಈಗಲೇ ಮುಗಿಸ್ತೀವಿ. ಇದೊಂದು ರೌಂಡ್ ಆದ ತಕ್ಷಣ ಮುಗಿಸ್ತೀವಿ. ದಯಮಾಡಿ ಯಾರು ಎದ್ದು ಹೋಗ್ಬೇಡ್ರಿ. ಇನ್ನು ಹತ್ತು ನಿಮಿಷ ಕಾರ್ಯಕ್ರಮ ನಡೀತಕ್ಕಂಥದ್ದೇ, ಹತ್ತು ನಿಮಿಷ.
ಆಧುನಿಕತೆ ಶಾಪ ಅಂತ ಹೇಳಿ ಎಲ್ಲಾರ ಕಿವ್ಯಾಗ ಹೂವು ಇಟ್ಟು ಇಟ್ಟಿಟ್ಟು ನಮ್ಮ ಹೆಣ್ಮಕ್ಳನ್ನ ಗುಲಾಮರನ್ನಾಗಿ ಮಾಡಿ ನೋಡ್ರಿ. ಹಿಂದಿನ ಕಾಲದೊಳಗೆ ಹೆಂಗಿತ್ತು ಅಂದ್ರ ಹೊಸ್ತಲ್ ದಾಟಿ ಹೋಗಂಗಿಲ್ಲ, ಶರಿ ಮ್ಯಾಗ ತಲಿ ಮ್ಯಾಗಿನ ಸೆರಗ್ ತೆಗಿಯಂಗಿಲ್ಲ. ಆ ಹೆಣ್ಮಕ್ಳಿಗೆ ಎಷ್ಟು ಬಂಧನ ಇತ್ತು ಅಂದ್ರ ಅವಳು ಏನು ಮಾಡ್ಲಿಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಇವತ್ತ ಆ ಮಹಿಳೆಗೆ ನಾವು ಸ್ವಾತಂತ್ರ್ಯ ಕೊಟ್ಟಿವಿ. ಆ ಮಹಿಳೆ ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡ್ಯಾಳ ಅಂತಕ್ಕಂಥದ್ದು ಹೇಳಿದೆ. ಮೇಡಮ್ ಅವ್ರು ಹೇಳಿದ್ರು, ಡೈವರ್ಸ್ ಅನ್ನೋದು ಅಮೆರಿಕಾದಾಗಿತ್ತು, ಇಂಗ್ಲೆಂಡ್ದಾಗಿತ್ತು, ಇವತ್ತು ಭಾರತಕ್ಕೆ ಲಗ್ಗೆ ಇಟ್ಟದಂತ ಹೇಳಿದ್ರು. ಅದು ಯಾಕೆ ಹೇಳ್ತಾರ ಅನ್ನೋದನ್ನ ಅರ್ಥ ಮಾಡ್ಕೋರಿ. ನಮ್ಮ ಮಂಚಲಿ ಸರ್ ಹೇಳಿದ್ರು, ಕಾಲು ಕೆಟ್ಟಿಲ್ಲಪ್ಪ ತಮ್ಮ, ನಿಮ್ಮ ತಲಿ ಕೆಟ್ಟೈತಿ, ನೀವು ಮಾಡ್ಕೊಂಡಂತ ಆಚಾರ ವಿಚಾರಗಳೇನದಾವಲ್ಲ ಅವುಗಳ ಮೂಲಕ ನೀವು ಡೈವರ್ಸ್ ಮಾಡ್ಕೊಳಕತ್ತೀರಿ. ವಿಚಾರ ಮಾಡ್ರಿ, ನೀವು ಎಸ್ ಎಸ್ ಎಲ್ ಸಿ ಮುಗಿಸಿದಂತ ಮಗ ಪಿ ಯು ಸಿ ಏನ್ ಮಾಡ್ಬೇಕು ಅಂತ ನಿರ್ಧಾರ ಆ ಮಗು ಖಂಡಿತ ತಗೊಳಲ್ಲ. ಅವ್ವಪ್ಪನೇ ವಿಚಾರ ಮಾಡ್ತಾರೆ, ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗ ಇಂಜಿನಿಯರ್ ಆಗ್ಬೇಕು. ಆ ಮಕ್ಕಳ ಆಲೋಚನೆ ಏನೈತಿ, ಮಗು ಏನ್ ವಿಚಾರ ಮಾಡ್ತೈತಿ, ಮಗುವಿಗೆ ಸ್ವಲ್ಪ ಆದ್ರೂ ಸ್ವಾತಂತ್ರ್ಯ ಕೊಟ್ಟು ಮಗುವಿನ ಜೊತೆ ಕುಂತ್ಕೊಂಡು ಮಾತಾಡುವಂತ ವ್ಯವಸ್ಥೆ ಇರ್ಲಿಲ್ಲ. ತಂದೆ ಮುಂದೆ ಮಗ ಮಾತಾಡ್ತಿರ್ಲಿಲ್ಲ. ಅಂತ ಕಾಲದೊಳಗ ಇವತ್ತು ಮಕ್ಕಳು ಏನಾಗ್ಬೇಕು ಅನ್ನುವಂತ ನಿರ್ಧಾರ ಮಾಡ್ಲಿಕ್ಕೆ ನಾವು ಮಕ್ಕಳಿಗೆ ಮೊದಲು ಸ್ವಾತಂತ್ರ್ಯ ಕೊಡಬೇಕು. ಮಗು ಏನಾಗತ್ತ ಅನ್ನುವಂತ ಆಲೋಚನೆ ನಾವು ವಿಚಾರ ಮಾಡ್ಬೇಕು. ಜೀವನದೊಳಗೆ ಏನಿದ್ರೇನು ತೃಪ್ತಿ ಕೊಡುವಂತ ವೃತ್ತಿಯನ್ನು ಮಾಡ್ಬೇಕು, ನಾವು ತೃಪ್ತಿ ಕೊಡುವಂತ ಕೆಲಸ ಮಾಡ್ಬೇಕು. ಆ ತೃಪ್ತಿ ಕೊಡುವಂತ ಕೆಲಸ ಮಾಡ್ಬೇಕಾದ್ರೆ ಇವತ್ತಿನ ಆಧುನಿಕ ಜಗತ್ತಿನೊಳಗ ನಾವು ವಿದ್ಯಾರ್ಥಿಗಳ ಆಲೋಚನೆ ಅಭಿಪ್ರಾಯಕ್ಕೆ ಅನುಗುಣವಾಗಿ ಅವ್ರಿಗೆ ಇರ್ಲಿಕ್ಕೆ ಅವಕಾಶ ಕೊಡಬೇಕು. ಇವತ್ತು ನಾವು ಬೇಕಾದಷ್ಟು ಫ್ಯಾಷನ್ದಾಗ ಬದುಕಿರ್ಬೋದು, ಆದ್ರೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯ ಹಾಳು ಮಾಡಿಲ್ಲ. ಸಂಸ್ಕೃತಿ ಸಂಪ್ರದಾಯ ಹಾಳು ಮಾಡಿದ್ರ ಇವತ್ತು ಗೊಳಸಂಗಿ ಅಂತ ಇಂಥ ಗ್ರಾಮದೊಳಗೆ ನೀವು ಇಷ್ಟು ಅದ್ದೂರಿಯಾಗಿ ಶಾಕಂಬರಿ ಜಾತ್ರೆ ಮಾಡಾಕತ್ತೀರಿ ಅಂದ್ರ ಅದೆಷ್ಟೋ ಹಳ್ಳಿಗಳಲ್ಲಿ ಇವತ್ತು ಕೂಡ ಭಾರತದ ಸನಾತನ ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ ಉಳಿದೈತಿ. ಆ ಪರಂಪರೆಯನ್ನು ಬೆಳೆಸ್ಕೊಂಡು ಹೊಂಟಿವಿ. ಆಧುನಿಕತೆಯ ಸೋಗಿನೊಳಗೆ ನಾವ್ ಇವತ್ತು ಮುಂದುವರೆದಿವಿ ಹೊರತು, ಇವತ್ತು ವಿಚಾರ ಮಾಡಿ ನೀವು, ಹಿಂದಿನ ಕಾಲದೊಳಗೆ ರೈತರು ಎಷ್ಟು ಶ್ರಮ ಪಟ್ಟು ದುಡಿತಿದ್ರು, ಇವತ್ತು ಅಷ್ಟು ದುಡಿತಾರೇನೋ ಇಲ್ಲ. ಆಧುನೀಕರಣಕ್ಕೊಳಗಾಗಿರುವಂತ ರೈತ ಸಾಕಷ್ಟು ಕೃಷಿಯಲ್ಲಿ ಅಭಿವೃದ್ಧಿ ಮಾಡ್ಕೊಂಡಾನ, ಕೈಗಾರಿಕೆಯಲ್ಲಿ ಅಭಿವೃದ್ಧಿ ಮಾಡ್ಕೊಂಡಾನ. ರಾಶಿ ಮಷಿನ್ ಬಂದು ನಿಂದಿರ್ತೈತಿ, ಕ್ಷಣಾರ್ಧದೊಳಗೆ ರಾಶಿ ಮಾಡಿ ಹೋಗ್ಬಿಡ್ತೈತಿ. ಅದನ್ನ ಮಾಲ ಗೋಡೌನ್ ಕಳಿಸ್ತಾನ, ಸಿಕ್ಕಾಪಟ್ಟೆ ಹಣ ಗಳಿಸುವಂತ ವ್ಯವಸ್ಥೆ ಇವತ್ತೈತಿ. ಒಂದ್ ವೇಳೆ ಆಧುನೀಕರಣ ಇರದೇ ಹೋಗಿದ್ರ ಇವತ್ತು ಒಂದ್ ಕಡೆ ಹೇಳ್ತಾರ, ಕೂಲಿ ಮಾಡಾಕ ಮನುಷ್ಯರು ಸಿಗಲಾಗ್ಯಾರ, ಆಳುಗಳು ಸಿಗಲಾಗ್ಯಾರ ಅಂತ ಹೇಳ್ತಾರ. ಆಳುಗಳು ಕೇಳ್ರಿ, ಕೆಲಸ ಸಿಗಲಾಗ್ಯಾವ ಅಂತ ಹೇಳ್ತಾವ. ಆದ್ರೆ ಇಂಥ ವ್ಯವಸ್ಥೆ ಒಳಗ ಆಧುನೀಕರಣ ಇರ್ಲಿಲ್ಲ ಅಂದ್ರ ನಾವ್ ಎಷ್ಟು ಹೀನಾಯವಾಗಿ ಬದುಕಬೇಕಾಗಿತ್ತು ಅನ್ನೋದನ್ನ ನೋಡ್ಲಿಕ್ಕೆ ಇವತ್ತು ಕೃಷಿ ಇರ್ಲಿ, ಕೈಗಾರಿಕೆ ಇರ್ಲಿ, ವಿಜ್ಞಾನ ಇರ್ಲಿ, ತಂತ್ರಜ್ಞಾನ ಇರ್ಲಿ. ನೋಡ್ರಿ, ಸದ್ಯ ಸಾಯಕತ್ತಾನ ಅಂದ್ರ ಅವನಿಗೆ ನಾಲ್ಕು ದಿವಸ ಬದುಕಿಸುವಂತ ವ್ಯವಸ್ಥೆ ಎಲ್ಲೈತಿ ಅಂದ್ರ ನಮ್ಮ ಆಧುನಿಕತೆ ಒಳಗೈತಿ. ಹಿಂದಿನ ಕಾಲದೊಳಗೆ ಹೇಳ್ತಿದ್ರು, ಹುಟ್ಟಿದೆಲ್ಲವೂ ಬದಲಾಗಲೇಬೇಕು, ಹುಟ್ಟಿದೆಲ್ಲವೂ ಒಂದಿನ ಸಾಯಲೇಬೇಕು ಅಂದಾಗ ಬದುಕಿದೆಲ್ಲವೂ ಬದಲಾಗಲೇಬೇಕು ಅನ್ನುವಂಥ ಶಾಶ್ವತ ನೀತಿಯನ್ನ ನಾವು ಅರಿಬೇಕು. ಒಂದ್ ವೇಳೆ ಆಧುನೀಕರಣ ಇರದೇ ಹೋದ್ರ ಇವತ್ತು ನಮ್ಮ ಮನ್ಯಾಗ ಏನಾರ ಒಂದು ನಾಳೆ ನಾಡ್ದ ಮಂಗಲ ಕಾರ್ಯ ಐತೆಪ್ಪ ಅಂದ್ರ ಮನ್ಯಾಗ ಜಡ್ಡಿಗೆ ಬಿದ್ದಂತ ವ್ಯಕ್ತಿಗೆ ನಾವು ವೆಂಟಿಲೇಟರ್ ಒಳಗೆ ನಾಲ್ಕಾರು ದಿವಸ ಬದುಕಿಸುವಂತ ವ್ಯವಸ್ಥೆ ಇಂದಿನ ನಮ್ಮ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಿರ್ತಕ್ಕಂಥ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆಯನ್ನು ಕೊಟ್ಟದ. ಅಂತ ಸಾಧನೆಯೊಳಗ ನಮ್ಮ ಮಕ್ಕಳು ಇವತ್ತು ಮುಂದುವರೆದು ತಮ್ಮ ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಒಂದು ಮಗು ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಸಂವೇಗಾತ್ಮಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಬೆಳಿಬೇಕು ಅಂದ್ರ ಆಧುನಿಕತೆ ಬೇಕೇ ಬೇಕು. ಆಧುನಿಕತೆ ಇಂದಿನ ಸಮಾಜಕ್ಕೆ ಇರ್ತಕ್ಕಂಥ ದೊಡ್ಡ ವರ ಅನ್ನುವಂಥದ್ದು ನನ್ನ ವಾದ ಸರ್.
ದೊಡ್ಡ ಚಪ್ಪಾಳೆ ಮೇಡಮ್. ಬದಲಾವಣೆ ಜಗದ ನಿಯಮ. ಹಾಗಾಗಿ ಈ ಬದಲಾವಣೆಯ ನಾಗಾಲೋಟದಲ್ಲಿ ಆಧುನಿಕತೆ ಅನ್ನುವಂಥದ್ದು ಬಹಳಷ್ಟು ಒಂದು ಸೆಲೆಯನ್ನ ಬೀರಿ ಬದುಕನ್ನ ಹಸನಾಗಿಸೈತಿ ಅನ್ನುವಂಥ ಅವರ ವಾದಿಗೆ ಬದುಕನ್ನ ಪೂರ್ತಿಯಾಗಿ ಕೆಡಿಸಿತು ಅನ್ನೋದನ್ನ ನಿಮ್ಮ ವಾದದಲ್ಲಿ ಮಂಡಿಸಿ ಮೇಡಮ್.
ಸಂಸ್ಕಾರ ಸಂಸ್ಕೃತಿ ಅನ್ನುವಂಥದ್ದು ಬಹಳ ಆ, ಏನಪ್ಪಾ ಅಂತಂದ್ರ ಆ, ಅದ ಅಂತ ಅನ್ನುವಂಥದ್ದನ್ನು ಹೇಳಿದ್ರು. ಆದ್ರೆ ಈಗನೂ ಕೂಡ ಈ ಒಂದು ಆಧುನಿಕತೆ ಆಧುನಿಕತೆಯ ಒಂದು ಪರಿಣಾಮವಾಗಿನ ಕೆ ನೋಡ್ರಿ ಸಂಸ್ಕಾರ ಹೆಂಗಾಗ್ಯಾವ ಅಂದ್ರೆ, ಅವಾಗ ಏನ್ ಮಾಡ್ತಿದ್ವಿ ಅಂತಂದ್ರ ಆ ಯಾರಿಗಾದ್ರೂ ಹಿರಿಯರಿಗೆ ನಮಸ್ಕಾರ ಮಾಡ್ಬೇಕಂತಂದ್ರ ಅವರ ಪಾದಗಳನ್ನ ಮುಟ್ಟಿ ಏನ್ ಮಾಡ್ತಿದ್ವಿ ಅಂದ್ರೆ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ತಿದ್ವಿ. ಆದ್ರೆ ಈಗ ನಮಸ್ಕಾರ ಹೆಂಗಾಗಿದೆ ಅಂದ್ರ ಹಿಂಗ್ ಮಾಡೋದಾಗ್ಯದ, ಹಿಂಗ ಅಂದ್ರ ಒಂಥರ ಸಲಾಮ್ ಹೊಡ್ದಂಗ. ಅಂದ್ರ ಒಂದು ಏನಪ್ಪಾ ಅಂತಂದ್ರ ನಮ್ಮ ಒಂದು ಸಂಸ್ಕಾರದೊಳಗ ಬದಲಾವಣೆ ಆಗಾಕತ್ತಾವು. ಇದು ಆಧುನೀಕರಣತೆಯ ಪರಿಣಾಮವಾಗಿನೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೂ ಒಂದು ಏನಂತಂದ್ರ ಇನ್ನೂ ಬಹಳಷ್ಟು ಹಲವಾರುಗಳ ಏನಪ್ಪಾ ಅಂತಂದ್ರ ಬದಲಾವಣೆ ಆಗ್ಯಾವು. ಅವಾಗ ಆ, ಪತ್ರ ಬರಿತಾ ಇದ್ರು ಯಾವುದೇ ಒಂದು ದಸರಾ ಹಬ್ಬದಾಗ ಮತ್ತ ಯಾವುದೇ ಒಂದು ದೀಪಾವಳಿ ಹಬ್ಬ ಇದ್ರ ಹಬ್ಬದಾಗ ಹಿರಿಯರು ಕಿರಿಯರು ಹಿರಿಯರಿಗೆ ಪತ್ರ.
ಬರೀತಿದ್ರು. ಅದು ಇನ್ನಾದ್ರೂ ನನಗೆ ನೆನಪದ. ಏನಪ್ಪಾ ಅಂತಂದ್ರೆ ನಮ್ಮ ತಾ ಕಾಕ ಕಾಕಾರನು ಒಪ್ಪಾರಿ ಹಿರಿಯರದಾರ ಅಂತೇಳಿ ಪತ್ರ ಬರೀತಿದ್ರು. ಜೊತೆಗೆ ಆ ಒಂದು ಪತ್ರ ಬರೆಯುವಂತ ಒಂದು ಸಂವೇದನೆ ಈಗ ಎಲ್ಲದ? ಅವಾಗ ಏನ್ ಮಾಡಿ, ಹೌದು ಈಗ ವಾಟ್ಸಪ್ ಬಂದಿದೆ, ಮತ್ತ ಈಗ ಫೇಸ್ಬುಕ್ ಅದು ಆಯ್ತು. ವಾಟ್ಸಪ್ ನಲ್ಲಿ ಒಂದು ಸಮಯ ಒಂದು ಮೆಸೇಜ್ ಕಳಿಸ್ಬಿಡ್ತಾರೆ, ಅದನ್ನ ಹೇಳುವಂತ ಒಂದು ಇದು ಕೂಡ ಈಗ ಉಳಿದಿಲ್ಲ. ಅದನ್ನ ಫೋನ್ ಮಾಡಿ ಕರೆ ಮಾಡಿ ವಿಶ್ ಹ್ಯಾಪಿ ದಸರಾ, ದಸರಾ ಹಬ್ಬದ ಶುಭಾಶಯ, ದೀಪಾವಳಿ ಹಬ್ಬದ ದೀಪಾವಳಿ ಹಬ್ಬದ ಶುಭಾಶಯ ಅನ್ನುವಂಥದ್ದನ್ನು ಹೇಳುವಂತ ಒಂದು ಸಂಯಮನು ಈಗ ನಮ್ಮ ಒಂದು ಜನತೆಗೆ ಉಳಿದಿಲ್ಲ. ಬರೇ ವಾಟ್ಸಪ್ ಪ್ರೀತಿ ಅನ್ನುವಂಥದ್ದೇ ಒಂದು ಉಳ್ಕೊಂಡೈತಿ. ಏನಪ್ಪಾ ಅಂತಂದ್ರೆ ಇನ್ನೂ ಒಂದೇನ್ ಹೇಳ್ಬೇಕಂದ್ರೆ, ಈಗ ನೀತಿ ನೀತಿ ಸಂಸ್ಕಾರ ಅನ್ನುವಂಥದ್ದಕ್ಕೆ ನಾನು ಇನ್ನೊಂದು ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಆಗ್ಲೇ ಹೇಳಿದಾರ, ಏ ನೀ ಒಂದು ಸಾಹಿತ್ಯಿಕವಾಗಿ ಯಾವ ರೀತಿ ಒಂದು ಬದಲಾವಣೆ ಅವಾಗಿತ್ತು, ಈಗ ಹೆಂಗಾಗ್ಯದ ಅನ್ನುವಂಥದ್ದು. ಹಾಡು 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 ಹಳೆಯದಾದರೇನು ಭಾವನವನವೀನ, ಹಾಡು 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 ಹಳೆಯದಾದರೇನು ಭಾವನವನವೀನ, ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಹೊರತು ಯಾನ, ಹಾಡು ಹಾಡು ಹಳೆಯ ಹಾಡು ಹಾಡು ಮತ್ತೆ ಅದನ್ನೇ ಕೇಳಿ ತಣಿಯುವೆ, ಹಳೆಯ ಹಾಡಿನಿಂದ ಹೊಸತು ಜೀವನ ಕಟ್ಟುವೆ. ನೋಡಿ, ಅಂಥ ಒಂದು ಏನಪ್ಪಾ ಅಂತಂದ್ರೆ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಹಿತ್ಯ ಸಂಗೀತ ಇರ್ತಾ ಇತ್ತು ಹಳೆಯ ಹಾಡುಗಳಲ್ಲಿ. ಆ ಒಂದು ಹಾಡಿನಲ್ಲಿ ಜೀವನವನ್ನ ಕಟ್ಟುವಂತ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಏನಪ್ಪಾ ಅಂತಂದ್ರೆ ಸಾಹಿತ್ಯ ಇರ್ತಾ ಇತ್ತು ಈಗಿನ ಒಂದು ಹಾಡುಗಳಲ್ಲಿ. ಆಗ ಮತ್ತೆ ಇನ್ನೊಂದು ಏನ್ ಹೇಳ್ಬೇಕಾ ಅಂತಂದ್ರೆ ಆಗಿನ ಒಂದು ಆ, ಹಾಡುಗಳಲ್ಲಿ ಆ ಏನಪ್ಪಾ ಅಂತಂದ್ರೆ ನಮ್ಮ ರೈತಾಪಿ ಜನರು, ರೈತ ಹೆಣ್ಣು ಮಕ್ಕಳು ಮುಂಜಾನೆ ಎದ್ದು ಕೂಡ್ಲೇನೆ ಹಂತಿ ಹಾಡುಗಳನ್ನ ಹಾಡ್ಕೊಂತ ಸಾವಿರಾರು ಕೆಲಸಗಳನ್ನ ಅತಿ ಒಂದು ಪ್ರೀತಿಯಿಂದ ಯಾವುದೇ ಒಂದು ಆ, ಏನು ಆ ಬೇಜಾರಿಲ್ಲದೆ ಅವುಗಳನ್ನ ಮಾಡ್ತಾ ಇದ್ರು. ಏನು ಹಂತಿ ಹಾಡುಗಳು, ತುಂಬಿದ ಹೊಳೆಯಾಗ ತುಂಬಿ ತುಂಬಿದ ಹೊಳೆಯಾಗ ಕೊಂಬ ಕಾಣಿಸುತ್ತಾವ, ತುಂಬಿದ ಹೊಳೆಯಾಗ ಕೊಂಬ ಕಾಣಿಸುತ್ತಾವ, ಬಂಗಾರದಿಣಿಯ ಬಸವಣ್ಣ, ಬಂಗಾರದಿಣಿಯ ಬಸವಣ್ಣ ಬರುವಾಗ ತುಂಬಿದ ಹೊಳೆಯ ಬಯಲಾಗಿ, ತುಂಬಿದ ಹೊಳೆಯ ಬಯಲಾಗಿ ಅಂತಕ್ಕಂಥ ಹಾಡುಗಳು ಹಾಡುಗಳನ್ನ ಹಾಡ್ತಾ ತಮ್ಮ ಕೆಲಸಗಳನ್ನ ಮಾಡಿ ಪೂರೈಸ್ತಾ ಇದ್ರು. ಆದ್ರೆ ಈಗ ಹೆಂಗಾಗ್ಯದ ಅಂತಂದ್ರ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲಾ ರೈತಾಪಿ ಜನರುಗಳ ಕೈಯಾಗಲೂ ಕೂಡ ಏನಾಗ್ಯಾವ ಅಂತಂದ್ರ ಮೊಬೈಲ್ ಬಂದ್ಬಿಟ್ಟಾವ ಈಗ. ಹಂಗಾಗಿ ನಮ್ಮ ಹತ್ರ ಏನಪ್ಪಾ ಅಂತಂದ್ರ ಮೊಬೈಲ್ನ ಜೀವನ, ಮೊಬೈಲ್ನ ಇನ್ನೂ ಒಂದು ಹೆಂಗ್ ಹೇಳಿದ್ರಪ್ಪ ಅಂತಂದ್ರ ಮೊಬೈಲ್ ಮೊಬೈಲ್ ಮೊಬೈಲಿಂದ ನಾವೆಲ್ಲ ತಂತ್ರಜ್ಞಾನ ನಾವೆಲ್ಲ ಬಹಳಷ್ಟು ಮುಂದುವರೆದೀವಿ, ಬಹಳಷ್ಟು ದೊಡ್ಡ ಶಿಕ್ಷಣವನ್ನ ಪಡ್ಕೊಂಡಿವಿ ಅನ್ನುವಂಥದ್ದನ್ನ ನಾವು ಆ, ಹೇಳಿದ್ರು. ನಮ್ಮ ವರ ವಿಜ್ಞಾನ ವರ ಅನ್ನುವಂಥದ್ದನ್ನ, ಆಧುನಿಕತೆ ವರ ಅಂತ. ಆದ್ರೆ ನಮ್ಮ ಮೊಬೈಲ್ನಿಂದ ಹೆಂಗಾಗಿದೆ ಅಂತಂದ್ರೆ ಇವತ್ತು ಮಕ್ಕಳು ಫೋ ಫೋನ್ ಅಡಿಕ್ಟ್ ಆಗ್ಬಿಟ್ಟಾರೆ. ಫೋನ್ ಅಡಿಕ್ಟ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ಗೇಮ್ ಆಡಿ ಆಡಿ ಎಷ್ಟೋ ಮಕ್ಕಳು ಜೀವನವನ್ನ ಕಳ್ಕೊಂಡಿದ್ದಾರೆ. ಅವ್ರ ಮಕ್ಕಳು ಕಂಗಾಲ, ಅವ್ರ ತಂದೆ ತಾಯಿಂದರು ಕಂಗಾಲಾಗಿ ಇವತ್ತು ಒಂದು ಜೀವನ ಮಕ್ಕಳಿಗಾಗಿ ಏನ್ ಮಾಡ್ಬೇಕು, ಯಾವ ರೀತಿ ಮೊಬೈಲ್ ಇಂದ ಅದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟದ. ಇವತ್ತು ನನ್ನಿಂದ ಹಿಡ್ಕೊಂಡು ನಾ ಹೇಳತ್ತೀನಿ, ಮಕ್ಕಳನ್ನ ಈ ಮೊಬೈಲ್ ಇಂದ ಯಾವ ರೀತಿ ಆ ಚಟವನ್ನ ಬಿಡಿಸ್ಬೇಕು ಅನ್ನುವಂಥದ್ದು. ಯಾಕರೆ ಇವು ಮೊಬೈಲ್ ಬಂದಾವು, ಯಾಕರೆ ಇವು ಕಂ ಕಂಪ್ಯೂಟರ್ ಬಂದಾವು ಅನ್ನುವಂಗ ಯಾರಾದ್ರೂ ಈಗ ನಾನು ಅಂತೂ ಅಂದೀನಿ, ಹಂಗ ಎಲ್ಲಾರು ಕೂಡ ಅನ್ನುವಂತ ಒಂದು ಪರಿಸ್ಥಿತಿ ಬಂದದ. ಅದು ಕೂಡ ಆಧುನಿಕತೆ. ಹಂಗಾಗಿ ಆಧುನಿಕ ಆಧುನಿಕತೆ ಅನ್ನುವಂಥದ್ದು ಒಂದು ಶಾಪ ಅನ್ನುವಂಥದ್ದನ್ನ ಈಗ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೊಂದೇನಂದ್ರೆ ಈಗಿನ ಹಾಡು ಒಳಗ ಹೊಡಿಮಗ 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 ಬಿಡ ಬಿಡ ಅವನ್ನ ಅನ್ನುವಂಥದ್ದು.
ಗೊಂಗಡಿ ಮೇಡಮ್
ಹಂಗ ಅಂತ ಒಂದು ಇದು ನೈತಿಕತೆ ಇವತ್ತ ನಮಗ ಬೆಳೆದದ. ಈಗ ಸುತ್ತಮುತ್ತ ಸುತ್ತಮುತ್ತ ಆಗ್ಲಿ, ನಾವು ಕೇಳುವಂಥದ್ದಾಗ್ಲಿ, ನಮ್ಮ ಒಂದು ಇದ್ರಾಗ ಇದ್ದಾಗ ಯಾವಾಗ ಪರಿಸರ ಚಂದ ಇರ್ತೈತೋ, ಪರಿಸರ ಸುಂದರವಾಗಿರ್ತದೋ, ಹಂಗಾಗಿ ಅಂತ ಒಂದು ಪರಿಸರದೊಳಗ ಮಕ್ಕಳು ಕೂಡ ಸುಂದರವಾಗಿ ಬೆಳೀತಾರ ಅನ್ನುವಂಥದ್ದು. ಆಗ ಈಗ ಅಂತ ಪರಿಸರ ಮಕ್ಕಳಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಈಗ ಎಂತ ಒಂದು ಇದಂದ್ರೆ ಕೊಲೆ ದರೋಡೆಗಳು ಬಹಳಷ್ಟು ಜಾಸ್ತಿ ಆಗ್ತಾ ಇದಾವು. ಅದು ಕೂಡ ಆಧುನಿಕತೆಯ ಪರಿಣಾಮನ ಅಂತ ಹೇಳ್ತಾ, ಈಗ ಆಧುನಿಕತೆಯಿಂದಾಗಿ ಏನಪ್ಪಾ ಅಂತಂದ್ರೆ ಅದು ಒಂದು ಶಾಪ ಆಗ್ಯದ ಅನ್ನುವಂಥದ್ದನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಇಲ್ಲಿ ಕೇಳ್ರಿ ಮೇಡಮ್ ಅವ್ರ, ಆಧುನೀಕರಣ ಶಾಪ ಅನ್ನೋದ್ರಾಗ ಒಂದ್ ಒಂದ್ ಪಾಯಿಂಟ್ ಹೇಳಿದ್ರ, ರೈತರ ಮಕ್ಕಳ ಕೈಯಾಗು ಮೊಬೈಲ್ ಅಂತ ಇರ್ತಾವ ಅಂತ ಹೇಳಿದ್ರ, ಅದನ್ನ ಭಾಳ ಹೆಮ್ಮೆ ಪಡ್ಬೇಕು ನಾವೆಲ್ಲ ಈಗ. ಯಾಕಂತಂದ್ರ ರೈತರ ಮಕ್ಕಳ ಕೈಯಾಗ ಮೊಬೈಲ್ ಇರೋದ್ರಿಂದ ಯಾವ ಮಣ್ಣಿಗೆ ಎಂತ ಬೀಜ ಹಾಕಿದ್ರ ಎಷ್ಟು ಇಳುವರಿ ಬರ್ತೈತೆ ಅನ್ನೋದು ಮಕ್ಕಳು ಸಹಿತ ಕಲಿತು ಒಕ್ಕಲ್ತನ ಮಾಡಕತ್ತಾವ. ನಮ್ದು ಕೃಷಿ ಪ್ರಧಾನವಾದ ದೇಶ ನಮ್ಮ ಭಾರತ ದೇಶ, ಅದು ವರ ಅಲ್ಲಾರ್ದ ಏನಂತ ಹೇಳ್ರಿ, ಇದು ನಿಜ.
ಇದು ಬಹಳಷ್ಟು ಒಂದ್ ಕೆಲವೇ ಮಕ್ಕಳು ಇದನ್ನ ಅಳವಡಿಸ್ಕೊಂಡಿದ್ದಾರೆ. ಆದ್ರೆ ಎಲ್ಲಾರು ಈ ಮಕ್ಕಳಲ್ಲ, ಎಲ್ಲೋ ಕೆಲವೊಂದು ಕೈ ಬೆರಳು ಮಾತ್ರ ಇರ್ಬೇಕು, ಅಷ್ಟ ಮಕ್ಕಳು ಅಳವಡಿಸ್ಕೊಂಡಾರ. ಆದ್ರೆ ಎಲ್ಲಾ ಮಕ್ಕಳು ಇದನ್ನ ಅಳವಡಿಸ್ಕೊಂಡಿಲ್ಲ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಅಳವಡ್ಸಕತ್ತಾರ. ಯಾಕಂದ್ರೆ ಕಲ್ತವ್ರು ಡಿಗ್ರಿ ಮಾಡಿದವ್ರು ಈ ಕೃಷಿ ಮಾಡಕತ್ತಾರೆ. ಯಾಕಂದ್ರ ತಂತ್ರಜ್ಞಾನ ಬಳಸಕತ್ತಾರ. ಹೆಚ್ಚು ಇಳುವರಿ ಮಾಡಿ ಹೆಚ್ಚಿನ ಗಟ್ಲೆನ ರಫ್ತು ಮಾಡಕತ್ತಾರ ಬೇರೆ ದೇಶಕ್ಕೆಲ್ಲ. ದಿನಾನು ನೀವೆಲ್ಲ ನೋಡಕತ್ತೀರಿ. ಹಾ, ಸಾಫ್ಟ್ವೇರ್ ಇಂಜಿನಿಯರ್ ಕೃಷಿ ಮಾಡಕತ್ತಾರ ಈಗ.
ಮೇಡಮ್ ಮೇಡಮ್ ಕೃಷಿ ಒಳಗ್ ಬಾಳ ಅಭಿವೃದ್ಧಿ ಹೊಂದಿರಿ. ಸಾವಯವ ಬಿಟ್ಟು ಇನ್ನ ಅನೇಕ ರೋಗಗಳಿಗೆ ತುತ್ತಾಗುವಂತ ಬೆಳೆ ಬೆಳೆಯಾಕತ್ತೀವಿ.
ಎಂತ ರೋಗ ಬಂದ್ರು ಅದಕ್ಕೆ ಔಷಧ ಕಂಡು ಹಿಡ್ದಾರೆ.
ಇಲ್ಲಿಗೆ ಕಾರ್ಯಕ್ರಮ ವಿದಾಯ ಮಾಡೋಣ.
ಹಿಂದಿನ ಕಾಲದಾಗ ಪ್ಲೇಗ, ಕುಷ್ಠ ರೋಗ ಎಲ್ಲ ಇರ್ತಿತ್ತು, ಈಗ ಇಲ್ಲ. ಯಾಕಂದ್ರೆ ಅದಕ್ಕೆಲ್ಲ ಔಷಧ ಕಂಡು ಹಿಡಿದು ಬಿಟ್ಟಾರ. ಯಾರು ಕುಷ್ಠ ರೋಗಿಗಳದಾರ, ಯಾರು ಅಂಗವಿಕಲರದಾರ ಹೇಳ್ರಿ? ಅವಾಗೆಲ್ಲ ಭಯಂಕರ ಅಂಗವಿಕಲ ಇರ್ತಿದ್ರು, ಈಗ ಅದಾರ ಏನ್ರಿ?
ಅವತ್ತ ಆರ್ ತಿಂಗಳಿಗೆ ಬೆಳೆ ತೆಗಿದ್, ಇವತ್ತು ಆರ್ ದಿನದಾಗೆ ಬೆಳೆ ತೆಗಿಯಾಕ ಕುಂತೀವಿ.
ಯಾವ ಅಂಗವಿಕಲರು ಇಲ್ಲ ಈಗ. ಹುಡುಕಾಡಿದ್ರು ಸಿಗಾಕತ್ತಿಲ್ಲ ಈಗ ಯಾರು.
ಅದು ಟಬ್ ಹಾಯ್ದು ಕ್ಯಾಬೇಜ್ ತಿನ್ನಾಕತ್ತೀವಿ ಗಪ್ಪಿರಿ.
ಯಾವ ರೋಗಕ್ಕೆ ಯಾವ ಔಷಧ ಇಲ್ಲ ಅಂತ ಹೇಳಿ ಅದ ಇಲ್ರಿ.
ಈಗ ಯಾರ ಸರಿ ಯಾರ ತಪ್ಪು ಹೇಳಿ.
ಪ್ರತಿಯೊಂದು ಟೆಕ್ನಾಲಜಿ ಆಧುನೀಕರಣ ಕಂಡು ಹಿಡ್ದಾರ. ಕಂಡು ಹಿಡಿದು ಏನಾಗೈತೆ ಅಂದ್ರೆ ಒಂದು ಪ್ರತಿಯೊಬ್ಬರು ಕುಷ್ಠ ರೋಗ ಸಾಯ್ತಿದ್ರು ಅವಾಗ. ಎಂತ ಕೊರೋನಾ ಅಂತ ಕಂಡು ಹಿಡ್ದಾರ ಈಗ.
ಆಧುನೀಕರಣದಿಂದ
ಪಕ್ಕ ಸರ್ ಹೇಳಿದ್ರು, ಲಾಸ್ಟಿಗೆ ನೀವ್ ಹೇಳಿದ ಕರೆಕ್ಟ್.
ಈಗ ಈಗ ನಮ್ಮಿಬ್ಬರ ಸರದಿ ಏನಂತಂದ್ರ ಆಧುನೀಕರಣದಿಂದ ವರ ಆಯ್ತು ಅಥವಾ ಶಾಪ ಆಯ್ತು ಅಂತ ಏನೈತ್ರಿ? ಆಧುನೀಕರಣ ವರನೋ ಶಾಪನೋ?
ಎರಡು ಎರಡು
ಎರಡು
ಎರಡು ಅದಾವ.
ಎರಡು
ಎರಡು ಎರಡು ಎರಡು ಎರಡು ಶಾಪನ ಹೌದು.
ಒಂದ್ ನಿಮಿಷ.
ನಾವು ಬರುವಂತ ಹೋಗ.
ಓಕೆ, ಸೊ ಈ ಆಧುನೀಕರಣ ವರನೂ ಅಲ್ಲ ಶಾಪನೂ ಅಲ್ಲ, ಎರಡೂ ನಾವು ತಿಳ್ಕೊಂಡು ಹೋಗೋದ್ರೊಳಗದ.
ಅಲ್ಲ, ಈಗ ಅವ್ರು ಉಪಸಂಹಾರ ಮಾಡ್ತಾರೆ ಈಗ.
ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿ ವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳೈಸಿ
ಇವನ ಕೊಲಾರ್ಕೊಂಬ ನಡ್ಬರ್ಕಿದ್ದಾವ.
ಇಲ್ಲ, ಅವರು ಏನೈತಿ ಮೇಂಟೈನ್ ಮಾಡ್ತಾರ ಅವ್ರು,
ಜಸವು ಜನ ಜೀವನಕ್ಕೆ ಮಂಕುತಿಮ್ಮ.
ಹಾಂ
ಮೇಂಟೈನ್ ಮಾಡ್ತಾರ ಅವ್ರು.
ವಿಜ್ಞಾನದಿಂದ ಜ್ಞಾನದಿಂದ ವಿಜ್ಞಾನ,
ಎರಡು ಸರಿಸಮ ಮಾಡ್ತಾರೆ ಲಾಸ್ಟ್ಗೆ.
ಹಾಂ
ಜ್ಞಾನದಿಂದ ತತ್ವಜ್ಞಾನ, ಜ್ಞಾನದಿಂದ ಆಧುನೀಕರಣ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿ, ವಿಶೇಷವಾಗಿ ನಾನು ನನ್ನ ತಂಡದವರಿಗೆ ಬಹಳಷ್ಟು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
ಎರಡು ಲಾಸ್ಟಿಗೆ ಉಪಸಂಹಾರ ಮಾಡ್ತಾರೆ, ಲಾಸ್ಟ್ ಸರಿಸಮ ಮಾಡ್ತಾರೆ.
Thank you so much for coming. ಬಹಳಷ್ಟು ಉಪಕಾರ ಆಯಿತು ಕಾರ್ಯಕ್ರಮ ಬಂದು ಯಶಸ್ವಿಯಾಗಿ ಮಾಡಿಕೊಟ್ಟಿರುವಂಥ ನಿಮ್ಮ ಆರೂ ಜನರಿಗೂ ಕೂಡ ನನ್ನ ತುಂಬ ಹೃದಯದ ನಮನಗಳು ಹಾಗೂ ತಮ್ಮೆಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳನ್ನ ಹೇಳ್ತಾ
ಪಟ್ನೆ ಎತ್ರಿ.
ಅಲ್ಲ, ಬಂದು ಬಂದೆ.
ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ವಿದಾಯ.
ಸೌಂಡ್ ಸೌಂಡ್ ಸೌಂಡ್.
ಹಾಂ ಹಾಂ ಹಾಂ, ಕಾರ್ಯಕ್ರಮ ಮುಗೀತು, ಬಂದು ಬಂದೆ.
ಕೊನೆಯ ಘಟ್ಟ ಡಿ ವಿ ಗುಂಡಪ್ಪನವರು ಹೇಳುವಂತೆ ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವ ಹಾಗೆ ಹಳೆಯ ತತ್ವಗಳ ಮೇಲೆ ಹೊಸ ವಿಚಾರಗಳು, ಹೊಸ ಆಲೋಚನೆಗಳನ್ನು ಕಟ್ಟಿದಾಗ ಅದು ಆಧುನಿಕತೆಯ ಒಂದು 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 ವೇಗವನ್ನು ಪಡೆದುಕೊಳ್ತಾ ಇದೆ.
ಮುಗೀತು ಕಾರ್ಯಕ್ರಮ, ಬಂದು ಮುಗೀತು, ಬಂದೆ.
ನಮ್ಮ ಹಿರಿಯರು, ಹಿಂದಿನ ಕಾಲದ ಹಿರಿಯರು ಆಶೀರ್ವಾದವನ್ನು ಮಾಡ್ತಾ ಇದ್ರು. ನಾವು ಭಕ್ತಿಪೂರ್ವಕವಾಗಿ ಹಣೆ ಮಾಡಿದ ನಮಸ್ಕಾರಗಳನ್ನು ಮಾಡಿದಾಗ ಆಯುಷ್ಮಾನ್ ಭವ, ನೂರು ವರ್ಷ ಬಾಳು ಅಂತ ತಿಳ್ಕೊಂಡು ಆಶೀರ್ವಾದವನ್ನು ಮಾಡ್ತಾ ಇದ್ರು. ಅವತ್ತಿನ ಕಾಲ ಹಾಗಿತ್ತು. ನೂರು ವರ್ಷ ಬದುಕುವಂತ ಒಂದು ಆಹಾರ ಪದ್ಧತಿ ನಮ್ಮಲ್ಲಿ ರೂಢಿಯಲ್ಲಿತ್ತು. ಬಟ್ ಇವತ್ತಿನ ಒಂದು ತಂತ್ರಜ್ಞಾನದ ಯುಗದಲ್ಲಿ ಕೃಷಿ ಅಂತ ಅಂತಕ್ಕಂಥ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಹೊಸತು ಅಂತಕ್ಕಂಥ ಒಂದು ಆವಿಷ್ಕಾರಗಳು ಮೂಡಿ ತಂತ್ರಜ್ಞಾನ ಅಂತಕ್ಕಂಥದ್ದು ಹೊಸದಾಗಿ ಬಂದು, ಸರ್ ಹೇಳಿದ ಹಾಗೆ ಸಾಕಷ್ಟು ಹೊಸ ಹೊಸ ಸುಧಾರಿತ ಯಂತ್ರಗಳು ಕೂಡ ಇದರೊಳಗೆ ಏನು ಮಾಡಿದ್ವು ಅಂತ ಬಂದು ಒಕ್ಕರಿಸಿದ್ವು. ತಪ್ಪಂತಲ್ಲ, ಅದು ಇಪ್ಪತ್ತು ಜನರು ಹತ್ತು ಜನರು ಮಾಡ್ತಕ್ಕಂಥ ಕೆಲಸವನ್ನ ಒಂದೇ ಒಂದು ಸುಧಾರಿತ ಯಂತ್ರ ಮಾಡ್ತಾ ಇದೆ ಅಂದ್ರೆ ಅದು ವೈಜ್ಞಾನಿಕ ಒಂದು ಆಧುನಿಕತೆಯ ಒಂದು ಪ್ರಭಾವ. ಆದ್ರೆ ಆ ಪ್ರಭಾವ ಎಷ್ಟು ಆಯ್ತೋ ಹಾಗೆ ಇವತ್ತು ನಾವು ಸಾಕಷ್ಟು ಬೆಳೆಗಳನ್ನು ಬೆಳೀತಾ ಇದ್ದೀವಿ. ಆ ಬೆಳೆಗಳಲ್ಲಿ ಏನಾಗ್ತಿದೆಪ್ಪ ಅಂದ್ರೆ ಪ್ರತಿಯೊಂದಕ್ಕೂ ಕೂಡ ಇವತ್ತು ಏನ್ ಮಾಡ್ತಾ ಇದ್ವಿ, ಕೀಟನಾಶಕಗಳನ್ನು ಬಳಸ್ತಾ ಇದ್ದೀವಿ, ಕ್ರಿಮಿನಾಶಕಗಳನ್ನು ಬಳಸ್ತಾ ಇದ್ದೀವಿ, ಎಣ್ಣೆಯನ್ನು ಹೊಡಿತಾ ಇದ್ದೀವಿ. ಇವತ್ತೊಂದು ಸಸಿ ಚಿಗುರ್ತಾ ಇದೆ ಅಂದ್ರೆ ಪ್ರಾರಂಭ ಆಗ್ತಾ ಇದೆ ಎಣ್ಣೆ ಹೊಡಿಲಿಕ್ಕೆ. ಅಂದ್ರೆ ಎಷ್ಟು ನಾವು ವಿಜ್ಞಾನವನ್ನ ಅದ್ರೊಳಗೆ ಬಳಕೆ ಮಾಡ್ಕೊಳ್ತಾ ಇದ್ದೀವಿ, ಎಷ್ಟೊಂದು ನಾವು ವಿಜ್ಞಾನವನ್ನ ನಾವು ಅದ್ರೊಳಗೆ ಅಳವಡಿಕೆ ಮಾಡ್ಕೊಳ್ತಾ ಇದ್ದೀವಿ, ಅಷ್ಟೊಂದು ಆಹಾರ ವಿಷಪೂರಿತವಾಗ್ತಾ ಇದೆ. ಆ ವಿಷಪೂರಿತವಾಗಿರ್ತಕ್ಕಂಥ ಆಹಾರವನ್ನು ನಾವು ತಿಂತಾ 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 ಹೋದ ಹಾಗೆಲ್ಲ ಮನುಷ್ಯ ಏನಾಗ್ತಾ ಇದ್ದಾನಪ್ಪ ಅಂದ್ರೆ ಇವತ್ತ ತನ್ನನ್ನೇ ತಾನೇ ಕೊಲೆ ಮಾಡ್ಕೊಳ್ಳುವಂತ ಸಂಭವ ಈಗಾಗಿದೆ. ಸೊ ಇವತ್ತು ಅವ ಹಿಂದಿನ ಕಾಲದಲ್ಲಿ ಜನರು ನೂರು ವರ್ಷ ಬದುಕ್ತಾ ಇದ್ರು, ಅಷ್ಟೊಂದು ಆ ಜನರಲ್ಲಿ ತಾಕತ್ತು ಇತ್ತು. ಇವತ್ತು ನಾವೇನಾಗ್ತಿದೆಪ್ಪ ಅಂದ್ರೆ ಬರೀ ಹೈಬ್ರಿಡ್ ಇರ್ತಕ್ಕಂಥ ಆಹಾರವನ್ನ ತಿಂದು ನಾವೇನಾಗ್ತಿದೀವಪ್ಪ ಅಂದ್ರೆ ಇವತ್ತು ನಾವು ಸಾಕಷ್ಟು ಸತ್ವವನ್ನು ಕಳ್ಕೊಂಡು ನಮ್ಮ ಜೀವನವನ್ನು ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. ನೂರು ವರ್ಷ ಬದುಕ್ತಕ್ಕಂಥ ಕಾಲ ಇವತ್ತು ಅರವತ್ತು ವರ್ಷ ಬದುಕಿದ್ರೆ ಬಹಳಷ್ಟು ಅನ್ನುವಂಥದ್ದು ಇವತ್ತಾಗಿದೆ. ನಾವು ಕೇಳ್ತೇವೆ ಸಾಯುವಾಗ ಎಷ್ಟು ವಯಸ್ಸಾಗಿತ್ತು ಅಂತ ಕೇಳಿದಾಗ ಒಂದು ಐವತ್ತಾಗಿತ್ತು, ಅರವತ್ತಾಗಿತ್ತು ಅಂತಕ್ಕಂಥದ್ದನ್ನ ನಾವು ಬಹಳಷ್ಟು ಕೇಳ್ತಾ ಇದ್ವಿ. ಯಾಕಪ್ಪ ಅಂದ್ರೆ ಇವತ್ತಿನ ತಂತ್ರಜ್ಞಾನದ ಯುಗದಲ್ಲಿ ಈ ರೀತಿಯ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದ್ದಾವ, ಹೌದಾ? ಹಾಗಾಗಿ ಈ ವಿಜ್ಞಾನ ಅಂತಕ್ಕಂಥದ್ದು, ಈ ಆಧುನಿಕತೆ ಅಂತಕ್ಕಂಥದ್ದು ವರವೂ ಹೌದು, ಶಾಪವೂ ಹೌದು. ಇದನ್ನ ನಾವು ವರ ಅಂತ ಸಂಪೂರ್ಣವಾಗಿ ಒಂದ್ ಕಡೆ ಆಗಲಿಕ್ಕೆ ಬರಲ್ಲ, ಶಾಪ ಅಂತ ಕೂಡ ಅದನ್ನು ಬಿಡ್ಲಿಕ್ಕೂ ಕೂಡ ಸಾಧ್ಯವಿಲ್ಲ. ಇವತ್ತಿನ ತಂತ್ರಜ್ಞಾನ ಯುಗದಲ್ಲಿ, ಕ್ಷಿಪ್ರಗತಿಯಲ್ಲಿ ಬೆಳೀತಕ್ಕಂಥ ತಂತ್ರಜ್ಞಾನ ಯುಗದಲ್ಲಿ ನಾವು ಇವತ್ತು ಆಧುನಿಕತೆಯನ್ನು ಬೆನ್ನತ್ತಿ ಹೋಗಲೇಬೇಕಾಗಿದೆ. ತಪ್ಪು ಅಂತ ಅನ್ಲಿಕ್ಕೆ ಆಗಲ್ಲ. ಸಾಕಷ್ಟು ಬಹಳಷ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಪಾಯಿಂಟ್ಗಳನ್ನು ಹಾಕಿ ಎಲ್ಲರೂ ಕೂಡ ಬಹಳಷ್ಟು ಪಂಡಿತರಿದ್ದಾರೆ, ಬಹಳಷ್ಟು ಜಾಣರಿದ್ದಾರೆ, ಹರಟೆ ಮಲ್ಲರಿದ್ದಾರೆ. ಅವರು ನಮ್ಮೂರಿಗೆ ಬಂದು ಈ ವೈಜ್ಞಾನಿಕತೆ ಅಂದ್ರೆ ಈ ತಂತ್ರಜ್ಞಾನ ಅಂತಕ್ಕಂಥದ್ದು ವರವು ಅಂತಕ್ಕಂಥ ಒಂದು ವಿಭಾಗದಲ್ಲಿ ಪಾಲ್ಗೊಂಡು ಬಹಳಷ್ಟು ಅದ್ಭುತವಾಗಿ ಮಾತನಾಡಿರ್ತಕ್ಕಂಥ ಬಸವರಾಜ್ ಹಂಸಲಿ ಸರ್ ಅವರಿಗೆ, ಜೊತೆಗೆ ಗಿಡಪ್ಪಗೋಳ್ ಮೇಡಮ್ ಅವರಿಗೆ, ಜೊತೆಗೆ ಮಾಧವ್ ಗುಡಿ ಸರ್ ಅವರಿಗೆ ನಮ್ಮ ಊರಿನ ಪರವಾಗಿ, ದೇವಾಂಗ ಸಮಾಜದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಜೊತೆಗೆ ಈ ತಂತ್ರಜ್ಞಾನ ಆಧುನಿಕತೆ ಅನ್ನೋದು ಶಾಪ, ಖಂಡಿತವಾಗ್ಲೂ ಶಾಪ, ಇದು ನಮ್ಮ ಬೇಡ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತಮ್ಮ ವಾಗ್ದಾನಗಳ ಮೂಲಕ ಪ್ರತಿರೋಧವನ್ನು ಒಡ್ಡುವುದರ ಮೂಲಕ ಫಸ್ಟ್ ಚೆಂದಾಗಿ ವಾದವನ್ನು ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗಿರಿಜಾ ಪಾಟೀಲ್ ಮೇಡಮ್ ಅವರು, ಜೊತೆಗೆ ನಮ್ಮ ವೈ ಕೆ ಪತ್ತಾರ್ ಗುರುಗಳು, ಜೊತೆಗೆ ನಮ್ಮ ನಮ್ಮೂರಿನವರೇ ಆಗಿರ್ತಕ್ಕಂಥ ಭಾರತಿ ಅಂಗಡಿ ಮೇಡಮ್ ಅವರು ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ವಾಗ್ಬಾಣಗಳು ಬಿಡುವುದರ ಮೂಲಕ ಒಳ್ಳೆಯ ಒಂದು ಪ್ರತಿರೋಧವನ್ನು ಒಡ್ಲಿಕ್ಕೆ ಇಲ್ಲಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನು ನೀಡಿದ್ದಾರೆ. ಅದಕ್ಕೆ ಆ ಮೂರು ಮಹನೀಯರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಊರಿನ ಪರವಾಗಿ, ನಮ್ಮ ದೇವಾಂಗ ಸಮಾಜದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಈ ವರ ಮತ್ತು ಶಾಪ ಅಂತಕ್ಕಂಥ ಎರಡು ತಕ್ಕಡಿಗಳನ್ನು ಸಮನಾಗಿ ತೂಗಿ, ಇದು ವರದವ್ರ ಕಡೆನೂ ಅಲ್ಲ, ಶಾಪದವ್ರ ಕಡೆನೂ ಅಲ್ಲ. ಹಾಗೆ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಜಾನರ ಜಗಲಿಯಲ್ಲಿ ಹರಟೆಗಳನ್ನ ಹಾಕುತ್ತಾ ಬಹಳಷ್ಟು ಉತ್ತಮವಾಗಿರೋ ಸಂದೇಶವನ್ನು ನೀಡುತ್ತಾ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶಂಕರ್ಜಿ ಗುರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಊರಿನ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ನಮ್ಮ ದೇವಾಂಗ ಸಮಾಜದ ಪರವಾಗಿ ಮತ್ತೊಮ್ಮೆ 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 ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ, ಈಗ ಮುತ್ತು ಸರ್ ಅವರು ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದ್ದಾರೆ. ಇನ್ನಷ್ಟು ನಮಗೊಂದಿಷ್ಟು ಇದನ್ನ ಮೊದಲೇ ನಮಗೆ ಹೇಳಿದ್ದಾಗಿತ್ತಪ್ಪ ಅಂದ್ರೆ ಇನ್ನಷ್ಟು ಜನರು ಕೂಡಿಸುವಲ್ಲಿ ನಾವು ಕೂಡ ನಾವು ಸಫಲರಾಗ್ತಿದ್ವಿ. ನಮಗೆ ಹರಿಬರಿಯಾಗಿದೆ. ದಯವಿಟ್ಟು ಯಾವುದೇ ತಪ್ಪು ತಡೆಗಳಾಗಿದ್ರೆ ತಾವೆಲ್ಲರೂ ಕೂಡ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು ಕೂಡ ಕ್ಷಮಿಸಬೇಕು. ಒಟ್ಟು ಹಾಕೊಂಡು ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನೀಡಿದ್ದೀರಿ. ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಆಗಬೇಕಾಗಿದೆ, ಜನರು ಕೂಡ ಇದಕ್ಕೆ ಓಗೊಡ್ಬೇಕಾಗಿದೆ ಅಂತಕ್ಕಂಥ ಮತ್ತೊಮ್ಮೆ ಮಾತನ್ನ ಹೇಳ್ತಾ ನಮ್ಮ ಒಂದು ಕರೆಗೆ ಹೋಗೊಟ್ಟು ಎಲ್ಲರೂ ಕೂಡ ಬಂದಿದ್ದೀರಿ. ಮತ್ತೊಮ್ಮೆ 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 ಅಭಿಮಾನದಿಂದ ನಮ್ಮ ಊರಿನ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಮುಕ್ತಾಯಗೊಳಿಸುತ್ತೇನೆ.